ಶಿವಮೊಗ್ಗ ಜಿಲ್ಲೆ ಅರಳುಗೋಡು ಗ್ರಾಮ ಪಂಚಾಯಿತಿಯಲ್ಲಿ ಮಂಗನ ಕಾಯಿಲೆ ಕುರಿತು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಪರಿಶೀಲನಾ ಸಭೆ ನಡೆಸಿದರು. ಶಾಸಕ ಗೋಪಾಲಕೃಷ್ಣ ಬೇಳೂರು, ಜಿಲ್ಲೆಯಲ್ಲಿ ಸಾಮಾನ್ಯವಾಗಿ ಚಳಿಗಾಲದ ಸಂದರ್ಭದಲ್ಲಿ ಮಂಗನ ಕಾಯಿಲೆ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಹಲವು ಸಾವು ಪ್ರಕರಣಗಳು ಸಂಭವಿಸಿವೆ ಎಂದು ಸಚಿವರ ಗಮನಕ್ಕೆ ತಂದರು.
ನರ್ಸ್ ಇದ್ದಾರೆ, ಒಬ್ಬ ಅಟೆಂಡರ್ ಇರಬೇಕಷ್ಟೇ.
ದಿನೇಶ್ ಗುಂಡೂರಾವ್, ಮಂಗನ ಕಾಯಿಲೆ ಗುಣಪಡಿಸಬಹುದಾಗಿದ್ದು, ಜನರು ಯಾವುದೇ ಆತಂಕ ಪಡುವ ಅಗತ್ಯವಿಲ್ಲ. ಸೂಕ್ತ ಮುಂಜಾಗ್ರತೆ ಕ್ರಮ ಕೈಗೊಳ್ಳುವ ಮೂಲಕ ಸಾವು ಸಂಭವಿಸದಂತೆ ನೋಡಿಕೊಳ್ಳಬೇಕಾದದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದರು.
ಅದನ್ನು ನಾವು ತಡೆಗಟ್ಟುವುದಕ್ಕೆ ಅವಕಾಶ ಇದೆ. ಅದಕ್ಕೋಸ್ಕರ ನಮ್ಗೆ ಅದು ಬಹಳ ಮುಖ್ಯ. ಒಬ್ರು ಕೂಡ ಇದರಿಂದ ತೊಂದರೆ ಸಿಕ್ಕಾಕೊಳ್ಬಾರದು ಅಂತ ಉದ್ದೇಶದಿಂದ ನಾವು ಇದಕ್ಕೆ ಒಂದು ವಿಶೇಷ ಗಮನವನ್ನು ಕೂಡ ಕೊಟ್ಟಿದ್ದೇವೆ. ಅದಕ್ಕೋಸ್ಕರನೇ ನಾವಿವತ್ತು ಬಂದಿದ್ದೀವಿ.
ಅಂತ ಒಂದು ಸಂಸ್ಥೆ ಇದೆ.
ಬಳಿಕ ಸುದ್ದಿಗಾರರೊಂದಿಗೆ ಸಚಿವರು, ಮಂಗನ ಕಾಯಿಲೆ ನಿಯಂತ್ರಣಕ್ಕೆ ರಾಜ್ಯ ಸರ್ಕಾರ ಹೆಚ್ಚಿನ ಆದ್ಯತೆ ನೀಡಿದ್ದು, ರೋಗ ನಿರೋಧಕ ಚುಚ್ಚುಮದ್ದು ನೀಡುವ ಬಗ್ಗೆ ಚಿಂತನೆ ನಡೆಸಲಾಗುತ್ತಿದೆ. ಇದಕ್ಕಾಗಿ ಹೈದರಾಬಾದಿನ ಸಂಸ್ಥೆಯೊಂದಕ್ಕೆ ಹತ್ತು ಕೋಟಿ ರೂಪಾಯಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಈಗ ವಕ್ಫ್ ಇಶ್ಯೂ ತಗೊಂಡಿದ್ರು, ಮೂಡ ಇಶ್ಯೂ ತಗೊಂಡಿದ್ರು, ಎಲ್ಲ ಎಲ್ಲ ಏನೇನ್ ಬೇಕು ಇದನ್ನ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಯಂತ್ರಣ ಮಾಡ್ತಕ್ಕಂಥ ಕ್ರಮಗಳು ತಗೊಳ್ಬೇಕು ಅಂತ ನಾವು ಇವತ್ತು ಬಂದು ಈ ಒಂದು ಗ್ರಾಮದಲ್ಲಿ ಸಭೆ ಮಾಡಿದ್ವಿ ಮತ್ತು ಸ್ಥಳೀಕರ ಜೊತೆ ಈಗ ಇನ್ನೊಂದು ಸಭೆ ಮಾಡ್ತಾ ಇದ್ದೀವಿ.
ಸರ್ಕಾರದಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ ನಾವು.
ದೂರದರ್ಶನದೊಂದಿಗೆ ಅರಳುಗೋಡು ನಿವಾಸಿ ಉಷಾ, ಈ ಭಾಗದಲ್ಲಿ ಮಂಗನ ಕಾಯಿಲೆಯಿಂದ ಸಾಕಷ್ಟು ಜನರು ಮೃತಪಟ್ಟಿದ್ದು, ಸರ್ಕಾರ ಕೂಡಲೇ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಬಂತು ಅಂದರೆ ಕೆಲ್ಸಕ್ಕೆ ಹೋಗೋಕ್ಕೂ ಕಷ್ಟ. ತುಂಬ ಬಡವರಿದ್ದಾರೆ. ಹೀಗೆ ಒಂದು ಎರಡು ವರ್ಷದ ನಾಲ್ಕು ವರ್ಷದ ಹಿಂದೆ ದತ್ತಾಗಿದ್ದಾರೆ. ಈ ಇದೇ ಮಂಗನ ಕಾಯಿಲೆಗಾಗಿ ಡೆತ್ತಾಗಿದ್ದಾರೆ. ಅವರಿಗೆ ಅದೇ ಡೆತ್ತಾಗಿದ್ದಾರೆ ಅಂತ ಭಯಕ್ಕೆ ನಮಗೂ ಈ ಕೆಲ್ಸಕ್ಕೆ ಹೋಗಕ್ಕೆ ಭಯ ಆಗ್ತಾ ಇದೆ.
ಕೆ
ಮತ್ತೋರ್ವ ನಿವಾಸಿ ವೀರರಾಜ್, ಜನರನ್ನು ಮಂಗನ ಕಾಯಿಲೆ ಭಯದಿಂದ ಹೊರತರಬೇಕಾಗಿದೆ. ಇಲ್ಲಿ ಸೂಕ್ತ ಆಸ್ಪತ್ರೆ, ವೈದ್ಯರು ಹಾಗೂ ಆಂಬ್ಯುಲೆನ್ಸ್ ವ್ಯವಸ್ಥೆ ಕಲ್ಪಿಸಬೇಕಾಗಿದೆ ಎಂದು ಹೇಳಿದರು.
ನಾವೆಲ್ಲ ಮಣಿಪಾಲೆಲ್ಲ ಇದ್ದು ಬಂದರೆ ನಾವು ಕೆ ಎಫ್ ಡಿ ಆರೋಗ್ಯದಿಂದ ಇದಕ್ಕೇನಾದ್ರು ಶಾಶ್ವತ ಪರಿಹಾರ ಬೇಕು ಸರ್ ನಮ್ಗೆ. ಆಂಬುಲೆನ್ಸ್ ಬೇಕು, ಡಾಕ್ಟ್ರ್ ಇರಬೇಕು.